ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ಈ ಸಲ ಯುಗಾದಿ ಹಬ್ಬಕ್ಕೆ ತೊಗರಿಬೇಳೆ ಒಬ್ಬಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕಳೆದ ಬಾರಿ ನಾನು ಕಡಲೆಬೇಳೆ ಒಬ್ಬಟ್ಟು ಮಾಡಿದ್ದೆ, ಆ ವಿಡಿಯೋ ಕೂಡ ನನ್ನ ಚಾನಲಲ್ಲಿದೆ. ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ಲರೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ತೊಗರಿಬೇಳೆ ಒಬ್ಬಟ್ಟನ್ನ ಸೂಪರಾಗಿ, ಟೇಸ್ಟಿಯಾಗಿ ಮತ್ತು ಸಾಫ್ಟಾಗಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಅದರಲ್ಲೂ ಸಿಹಿ ಹೂರಣ ಹೇಗೆ ಪರ್ಫೆಕ್ಟಾಗಿ ಮಾಡ್ಕೊಳ್ಳೋದು ಮತ್ತು ಪೂರಿ ಥರ ಉಬ್ಬರೋ ಥರ ಒಬ್ಬಟ್ಟು ಕಣಕನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಬಟ್ಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ನಾನು ತೊಗರಿಬೇಳೆನ ಒಂದು ಎರಡರಿಂದ ಮೂರು ಬಾರಿ ನೀರಲ್ಲಿ ಚೆನ್ನಾಗಿ ತೊಳೆದು ಬಳಸ್ಕೊತೀನಿ. ನಾವು ಯಾವುದೇ ಕಾಳುಗಳಾಗಲಿ ಬೇಳೆಗಳಾಗಲಿ ನಾವು ಬಳಸಬೇಕಾದಾಗ ಒಂದು ಎರಡರಿಂದ ಮೂರು ಬಾರಿ ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಅದರಲ್ಲಿ ಧೂಳು ಅಥವಾ ಬಣ್ಣಗಳು ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ತೊಳ್ಕೊಂಡು ಬಳಸೋಣ. ನಾನಿಲ್ಲಿ ಮೊದಲಿಗೆ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದು ನೀರು ಕುದಿ ಬಂದ ಮೇಲೆ ಬೇಳೆನ ಹಾಕಬೇಕು. ನೋಡಿ, ನಾವು ಬೇಳೆ ಯಾವ ಅಳತೆಲಿ ತೊಗೊಂಡಿದ್ನೋ ಆ ಅಳತೆಗೆ ಆರು ಪಟ್ಟಷ್ಟು ನೀರನ್ನು ಕುದಿಯೋದಕ್ಕಿಟ್ಟಿದ್ದೆ. ಅಂದರೆ ಸ್ವಲ್ಪ ನೀರು ಜಾಸ್ತಿನೇ ಬಳಸ್ಬೇಕು ಇದಕ್ಕೆ. ತೊಗರಿಬೇಳೆ ಬೆಂದ ಮೇಲೆ ಆ ರಸದಿಂದ ನಾವು ಒಬ್ಬಟ್ಟು ಸಾಂಬಾರು ಕೂಡ ಮಾಡ್ಕೋಬೋದಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ಇದನ್ನು ಕುದಿಯೋದಕ್ಕಿಟ್ಟು ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ತೀನಿ ಇದಕ್ಕೆ. ಏಕೆಂದರೆ ಬೇಳೆ ನೀರಿಗೆ ಸ್ವಲ್ಪ ತುಪ್ಪ ಹಾಕಿದ್ರೆ ಬಹಳ ಬೇಗ ಬೇಳೆ ಬೇಯ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಹಾಕಿ ಈಗ ಇದನ್ನು ಬೇಯೋದಕ್ಕೆ ಬಿಡೋಣ. ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಟ್ಟು ಇದು ಬೇಯೋ ಅಷ್ಟರಲ್ಲಿ ನಾನು ಮೈದಾ ಕಣಕಣ ರೆಡಿ ಮಾಡ್ಕೋತೀನಿ. ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಬಟ್ಲಷ್ಟು ಮೈದಾ ತೊಗೊಂಡಿದ್ದೀನಿ. ಅಂದರೆ ಬೇಳೆ ಯಾವ ಬಟ್ಲಲ್ಲಿ ತೊಗೊಂಡಿದ್ನೋ ಅದೇ ಬಟ್ಲಳತೆಯಲ್ಲಿ ಮೈದಾ, ಅದರ ಕಾಲು ಭಾಗದಷ್ಟು ಚಿರೋಟಿ ರವೆ, ಅಂದರೆ ಮೈದಾ ತೊಗೊಂಡಿದ್ನಲ್ಲ ಅದರ ಕಾಲು ಭಾಗದಷ್ಟು ಚಿರೋಟಿ ರವೆ, ಮತ್ತು ಒಂದು ಚಿಟಿಕೆ ಉಪ್ಪು, ಮತ್ತು ಒಂದು ಎರಡು ಚಿಟಿಕೆಯಷ್ಟು ಅರಿಶಿನದ ಪುಡಿ, ಇಷ್ಟನ್ನು ತೊಗೋಬೇಕು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಅಳತೆಯಲ್ಲಿ ತೊಗೊಂಡ್ರೆ ಪರ್ಫೆಕ್ಟಾಗಿರುವಂಥ ಕಣಕನ ರೆಡಿ ಮಾಡ್ಕೋಬೋದು. ಈಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಕಲಿಸ್ಕೋಬೇಕು. ನಾವು ಚಪಾತಿ ಹಿಟ್ಟು ಪೂರಿ ಹಿಟ್ಟು ಮಾಡ್ಕೊತೀವಲ್ಲ, ಅದಕ್ಕಿಂತ ಇನ್ನು ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು, ಅಷ್ಟು ಗಟ್ಟಿ ಕಲಿಸ್ಬಾರ್ದು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸಲಿಗೆ ನೀರು ಜಾಸ್ತಿ ಹಾಕೋಬಾರ್ದು. ಸ್ವಲ್ಪ ನಮಗೆ ಈ ರೀತಿ ಕೈಗಂಟೋ ರೀತಿಲಿ ಕಲಿಸ್ಕೋಬೇಕು. ಈ ಕೈ ಗಂಟ್ತಾ ಇದ್ದಾಗ ಒಂದರಿಂದ ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾದ್ಕೋಬೇಕು. ನಾವು ಮೈದಾ ಹಿಟ್ಟಿನ ಕಣಕನ ಎಷ್ಟು ಚೆನ್ನಾಗಿ ನಾದಿ ಹದ ಮಾಡ್ತೀವೋ ಅಷ್ಟು ಪರ್ಫೆಕ್ಟಾಗಿ ಒಬ್ಬಟ್ಟುಗಳು ರೆಡಿಯಾಗುತ್ತೆ. ಮೇಯ್ನ್ ಇಂಪಾರ್ಟೆಂಟು ನಾವು ಹಿಟ್ಟನ್ನು ಚೆನ್ನಾಗಿ ನಾದೋದು ಮತ್ತು ಅದನ್ನು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆಗಳ ಕಾಲ ಎತ್ತಿಟ್ಟು ಆ ನಂತರ ಬಳಸೋದು. ತುಂಬಾ ಸಾಫ್ಟಾಗಿರುವಂಥ ಒಬ್ಬಟ್ಟು ರೆಡಿಯಾಗುತ್ತೆ. ಮತ್ತು ಎಲ್ಲೂ ಒಬ್ಬಟ್ಟು ಕೀಳೋದಾಗಲಿ ಅರಿಯೋದಾಗಲಿ ಆಗೋದಿಲ್ಲ. ನೋಡಿ, ಈಗ ನೀಟಾಗಿ ಕಲಸಿ ರೆಡಿ ಆಯಿತು ಮೈದಾ ಹಿಟ್ಟು. ಈಗ ಇದನ್ನು ಎತ್ತಿಡೋಣ. ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಇಡಬೇಕು. ಅಷ್ಟರಲ್ಲಿ ಬೇಳೆ ಬೆಂದಿದೆಯಾ ನೋಡೋಣ. ನೋಡಿ, ಈಗ ಬೇಳೆ ಕೂಡ ಪರ್ಫೆಕ್ಟಾಗಿ ಬೆಂದಿದೆ ಅನಿಸುತ್ತೆ. ಒಂದು ಸಲ ಚೆಕ್ ಮಾಡೋಣ.
ನೋಡಿ, ಒಂದು ಎರಡರಿಂದ ಮೂರು ಕಾ ಬೇಳೆಕಾಳುಗಳನ್ನ ತಗೊಂಡು ಈ ರೀತಿ ನೋಡಬೇಕು. ನೋಡಿ, ಎಲ್ಲ ಸ್ಮ್ಯಾಶ್ ಆಗ್ತಾಯಿದೆ. ನೀಟಾಗಿ ಸ್ಮ್ಯಾಶ್ ಆದರೆ ಬೇಳೆ ಎಲ್ಲ ನೀಟಾಗಿ ಬೆಂದಿದೆ ಅಂತ. ಈಗ ಇದನ್ನು ನೀರಿಂದ ಸಪ್ರೇಟ್ ಮಾಡೋಣ. ಈ ಬೇಳೆ ರಸದಿಂದ ನಾವು ಒಬ್ಬಟ್ಟು ಸಾಂಬಾರು ಕೂಡ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಆ ವಿಡಿಯೋ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ನೋಡಿ. ನೋಡಿ, ಈಗ ಬೇಳೆ ಯಾವ ಬಟ್ಲಲ್ಲಿ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಒಂದು ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಸಿಹಿ ಕೂಡ ಕರೆಕ್ಟಾಗಿರುತ್ತೆ. ಸಿಹಿ ಹೆಚ್ಚು ಇಷ್ಟಪಡೋರು ಇನ್ನೊಂದು ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೋದು. ಈಗ ಈ ಬೆಲ್ಲಕ್ಕೆ ಒಂದೆರಡು ಸ್ಪೂನ್ನಷ್ಟು ನೀರನ್ನು ಹಾಕಿ ಕರಗೋದಕ್ಕೆ ಬಿಡಬೇಕು. ನೀರನ್ನು ಜಾಸ್ತಿ ಬಳಸಬಾರ್ದು. ಬೆಲ್ಲ ಕರಗೋದಕ್ಕೆ ಮಾತ್ರ ಒಂದೆರಡು ಸ್ಪೂನ್ನಷ್ಟು ನೀರನ್ನು ಹಾಕಬೇಕು. ಈಗ ಬೆಲ್ಲ ಎಲ್ಲ ಕರಗಿದ ಮೇಲೆ ಇದಕ್ಕೀಗ ತೆಂಗಿನಕಾಯಿ ತುರಿನ ಸೇರಿಸೋಣ. ನೋಡಿ, ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾವು ಇದಕ್ಕೆ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ಸು ತುರಿನ ಬಳಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಬೆಲ್ಲದ ಪಾಕದಲ್ಲಿ ನೀಟಾಗಿ ತೆಂಗಿನಕಾಯಿ ತುರಿ ಚೆನ್ನಾಗಿ ಬೇಯಬೇಕು. ಈ ರೀತಿ ತೆಂಗಿನಕಾಯಿ ತುರಿನ ನಾವು ಬೇಯಿಸೋದ್ರಿಂದ ಒಬ್ಬಟ್ಟು ಬಹಳ ಬೇಗ ಕೆಡೋದಿಲ್ಲ. ಒಂದೆರಡರಿಂದ ಮೂರು ದಿನದವರೆಗೂ ಇಟ್ಕೊಂಡು ಕೂಡ ನಾವು ತಿನ್ಬೋದು. ನೋಡಿ, ಈಗ ಬೆಲ್ಲದ ಪಾಕದಲ್ಲಿ ಒಂದು ಎರಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೆಂದ ಮೇಲೆ ಈಗ ಬೇಯಿಸಿಟ್ಟಿರುವಂಥ ಬೇಳೆನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಪಾತ್ರೆಯಲ್ಲೇ ಬೇಳೆನ ಬೇಯಿಸ್ಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ಒಂದು ಸಮನಾಗಿ ಬೇಳೆ ಬೇಯೋದನ್ನು ನೋಡಿಕೊಂಡು ನಾವು ಒಬ್ಬಟ್ಟನ್ನ ರೆಡಿ ಮಾಡ್ಕೋಬೋದು. ಅದಕ್ಕೋಸ್ಕರ ಕುಕ್ಕರಲ್ಲಿ ನಾವು ಬಾ ತೊಗರಿ ಬೇಳೆನ ಬೇಯಿಸ್ಕೋಬಾರ್ದು, ಪಾತ್ರೆಯಲ್ಲೇ ಬೇಯಿಸ್ಕೊಂಡ್ರೆ ಉತ್ತಮ. ಕಡಲೆಬೇಳೆ ಆದರೆ ಪರವಾಗಿಲ್ಲ, ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೂ ಕೂಡ ನಡೆಯುತ್ತೆ. ನೋಡಿ, ಈಗ ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿ ಈಗ ಇದಕ್ಕೆ ಏಲಕ್ಕಿ ಪುಡಿನ ಸೇರಿಸ್ತೀನಿ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ನಾವು ಯಾವಾಗ ಅಡುಗೆಗೆ ಬಳಸ್ತೀವೋ ಆವಾಗಲೇ ಏಲಕ್ಕಿ ಪುಡಿನ ಪುಡಿ ಮಾಡಿ ಸೇರಿಸೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಒಣಶುಂಠಿ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ. ಒಣಶುಂಠಿ ಪೌಡರ್ ಇದ್ದರೆ ಸೇರಿಸ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅಂದರೆ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ ಮತ್ತು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಬಳಸಿದ್ದೀನಿ. ಈಗ ನೀಟಾಗೆಲ್ಲ ಚೆನ್ನಾಗಿ ಕುದಿ ಬಂದ ಮೇಲೆ ಒಂದೆರಡು ನಿಮಿಷ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಆರೋದಕ್ಕೆ ಬಿಡಬೇಕು. ಸ್ವಲ್ಪ ತಣ್ಣಗಾದಮೇಲೆ ರುಬ್ಕೋಬೇಕು. ನೋಡಿ, ಈಗ ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಟಿದ್ದೆ. ಬೆಲ್ಲದ ನೀರನ್ನೆಲ್ಲ ಚೆನ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿದ್ದೆ ಬೇಳೆಕಾಳುಗಳು, ಮತ್ತು ಸ್ವಲ್ಪ ಗಟ್ಟಿ ಕೂಡ ಆಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕು. ನಾವೆಷ್ಟು ನೈಸಾಗಿ ರುಬ್ಕೊತೀವೋ ಅಷ್ಟು ಪರ್ಫೆಕ್ಟಾಗಿ ಹೂರ್ಣ ರೆಡಿಯಾಗುತ್ತೆ. ನೋಡಿ, ಈಗ ಇಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ. ಈ ರೀತಿ ನೈಸಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಕೊಂಡಷ್ಟು ಒಬ್ಬಟ್ಟನ್ನು ನಾವು ಎಷ್ಟು ತೆಳುವಾಗಿ ಬೇಕಾದರೂ ತಟ್ಕೋಬೋದು. ಎಲ್ಲೂ ಕಾಳುಗಳು ಮತ್ತು ತೆಂಗಿನಕಾಯ್ದು ಸಣ್ಣ ಸಣ್ಣ ಪೀಸ್ ಆಗಲಿ, ತೆಂಗಿನಕಾಯಿ ತುರಿ ದಪ್ಪ ಪೀಸ್ ಆಗಲಿ ಸಿಗದೇ ಇರೋ ಥರ ನೈಸಾಗಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಹೂರ್ಣ ರೆಡಿಯಾಗುತ್ತೆ. ಇದೇ ರೀತಿ ನಾನು ಎಲ್ಲ ಬೇಳೆಗಳನ್ನು ನೀಟಾಗಿ ರುಬ್ಕೊಂಡು ಹೂರ್ಣನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ನಾವು ಎರಡರಿಂದ ಮೂರು ಬಾರಿ ಈ ರೀತಿ ರುಬ್ಬಿರ್ತೀವಲ್ವ, ಸಿಹಿ ಎಲ್ಲ ಕಡೆ ಚೆನ್ನಾಗಿ ಹೊಂದ್ಕೋಬೇಕು. ಅದಕ್ಕೋಸ್ಕರ ಹೂರ್ಣನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಉಂಡೆಗಳಾಗಿ ರೆಡಿ ಮಾಡಿಟ್ಕೊಳ್ಳೋಣ.
ನೋಡಿ, ಎಷ್ಟು ನೈಸಾಗಿ ಪರ್ಫೆಕ್ಟಾಗಿ ಸಿಹಿ ಹೂರಣ ರೆಡಿ ಆಯಿತು. ತೊಗರಿಬೇಳೆ ಸಿಹಿ ಹೂರಣ ತುಂಬಾ ರುಚಿಯಾಗಿರುತ್ತಿದ್ದು, ಹಾಗೆ ಕೂಡ ತಿನ್ಬೋದು. ಈಗ ಇದನ್ನು ಒಬ್ಬಟ್ಟನ್ನು ಹದಕ್ಕೆ ರೆಡಿ ಮಾಡ್ಕೋಬೇಕು ಅಂದರೆ ನಾವು ಮೊದಲೇ ಕಲಸಿಟ್ಟಿದ್ದಂಥ ಮೈದಾ ಕಣಕನ ಹದವಾಗಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ಮೈದಾ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆನ ಸೇರಿಸಿ ಮಿಕ್ಸ್ ಮಾಡಿ ನೀಟಾಗಿ ಹದವಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು. ಇವಾಗ ಚಿರೋಟಿ ರವೆ ಮತ್ತು ಮೈದಾ ಎಲ್ಲ ನೀಟಾಗಿ ತೇವಾಂಶನೆಲ್ಲ ಹೀರ್ಕೊಂಡು ಅರಳ್ಕೊಂಡಿದೆ ಅಲ್ವಾ. ಈಗ ನೀಟಾಗಿ ಒಂದು ಎರಡು ನಿಮಿಷ ಈ ರೀತಿ ನಾದ್ಕೊಂಡು ಈಗ ಒಬ್ಬಟ್ಟನ್ನು ತಟ್ಕೊಳ್ಳೋಣ. ನಾನಿಲ್ಲಿ ಒಂದು ರೋಟಿ ಶೀಟ್ನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾವು ಮೈದಾ ಹಿಟ್ಟಿನ ಕಣಕನ ನೀಟಾಗಿ ತೆಳುವಾಗಿ ತಟ್ಕೊಂಡು ಅದಕ್ಕೆ ಸಿಹಿ ಹೂರ್ಣನ ಇಟ್ಟು ನೀಟಾಗಿ ಕವರ್ ಮಾಡ್ಕೋಬೇಕು, ಎಲ್ಲೂ ಕೂಡ ಗ್ಯಾಪ್ ಇಲ್ಲದೆ ಇರೋ ರೀತಿಲಿ. ನೋಡಿ, ಮೈದಾ ಹಿಟ್ಟಿನ ಕಣಕದ ಮೇಲೆ ಸಿಹಿ ಹೂರ್ಣನ ಇಟ್ಟು ನೀಟಾಗಿ ಕವರ್ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಕವರ್ ಮಾಡಿಕೊಂಡು ಈಗ ಇದನ್ನು ಒಬ್ಬಟ್ಟಿನ ಆಕಾರಕ್ಕೆ ತಟ್ಕೋಬೇಕು. ಈಗ ನಾವು ಎಷ್ಟು ತೆಳುವಾಗಿ ಬೇಕಾದರೂ ತಟ್ಕೋಬೋದು. ಕೆಲವೊಬ್ಬರು ಮೇಲೊಂದು ಕವರ್ನ ಹಾಕಿ ನೈಸಾಗಿ ತೆಳುವಾಗಿ ಎಳಿತಾರೆ. ಆ ರೀತಿ ಮಾಡೋರು ಕೂಡ ತುಂಬ ಸುಲಭವಾಗಿ ಈ ಒಬ್ಬಟ್ಟನ್ನ ತೆಳುವಾಗಿ ತಟ್ಕೋಬೋದು. ನಾವು ಕಾಯಿ ಒಬ್ಬಟ್ಟು ಮಾಡ್ತೀವಲ್ಲ, ಅಷ್ಟು ತೆಳುವಾಗಿ ಬೇಕಾದ್ರೂ ತಟ್ಕೋಬೋದು. ನೋಡಿ, ಈಗ ಇದನ್ನು ನಾನು ಹೆಂಚಿನ ಮೇಲೆ ಹಾಕಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಈ ರೋಟಿ ಶೀಟ್ ಕೂಡ ತುಂಬಾ ಒಳ್ಳೆಯ ಉಪಯೋಗ ಇರುವಂಥ ರೋಟಿ ಶೀಟು. ನಾವು ಬಾಳೆ ಎಲೆಯಲ್ಲಿ ಕೂಡ ಈ ರೀತಿ ಒಬ್ಬಟ್ಟನ್ನ ತಟ್ಬೋದು. ನೋಡಿ, ಈಗ ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪ ಆಗಲಿ ಅಥವಾ ಎಣ್ಣೆ ಆಗಲಿ ಹಾಕಿ ನಿಧಾನವಾಗಿ ಎರಡೂ ಕಡೆ ತಿರುವು ಹಾಕಿ ಒಳ್ಳೆ ಗೋಲ್ಡನ್ ಕಲರ್ ಬರೋ ರೀತಿಲಿ ಬೇಯಿಸ್ಕೊಂಡ್ರೆ ತುಂಬ ರುಚಿಕರವಾಗಿರುವಂಥ ತೊಗರಿಬೇಳೆ ಒಬ್ಬಟ್ಟು ರೆಡಿಯಾಗುತ್ತೆ. ನೋಡಿ, ಇಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದಂಥ ತೊಗರಿಬೇಳೆ ಒಬ್ಬಟ್ಟು. ಸಾಮಾನ್ಯವಾಗಿ ತೊಗರಿಬೇಳೆ ಒಬ್ಬಟ್ಟು ಮಾಡೋದಕ್ಕೆ ಹೆದರ್ಕೋತಾರೆ, ಅಂದರೆ ಫಸ್ ಬಿಗಿನರ್ಸ್ ಕೂಡ ತುಂಬಾ ಹೆದರ್ಕೋತಾರೆ. ಅಯ್ಯೋ, ಹೂರ್ಣ ಸರಿ ಬರೋದಿಲ್ಲ, ಕಿತ್ತೋಗ್ಬಿಡುತ್ತೆ, ಒಬ್ಬಟ್ಟು ಹರಿದೋಗ್ಬಿಡುತ್ತೆ, ನಮಗೆ ಪರ್ಫೆಕ್ಟಾಗಿ ಬರೋದಿಲ್ಲ ಅನ್ನೋರು ಕೂಡ, ಬಿಗಿನರ್ಸ್ ಕೂಡ, ಫಸ್ಟ್ ಟೈಮ್ ಅಡುಗೆ ಮಾಡೋರು ಕೂಡ ಆರಾಮವಾಗಿ ಮಾಡ್ಕೋಬೋದಂಥ ತೊಗರಿಬೇಳೆ ಒಬ್ಬಟ್ಟು. ಈ ಅಳತೆಯಲ್ಲಿ ನಾನು ಹೇಳಿದ್ನಲ್ಲ, ಒಂದು ಬಟ್ಲು ತೊಗರಿಬೇಳೆ, ಒಂದು ಬಟ್ಲು ತೆಂಗಿನಕಾಯಿ ತುರಿ, ಒಂದು ಬಟ್ಲು ಬೆಲ್ಲ ಮತ್ತು ಒಂದು ಬಟ್ಲು ಮೈದಾ ಹಿಟ್ಟು, ಸ್ವಲ್ಪ ಚಿರೋಟಿ ರವೆ. ಈ ಅಳತೆಯಲ್ಲಿ ಎಲ್ಲನೂ ಪರ್ಫೆಕ್ಟಾಗಿ ಹದವಾಗಿ ನೋಡಿಕೊಂಡು ಮಾಡಿದ್ರೆ ತೊಗರಿಬೇಳೆ ಒಬ್ಬಟ್ಟನ್ನ ಬಹಳ ಸುಲಭವಾಗಿ ರುಚಿಕರವಾಗಿ ಈ ರೀತಿ ಸಾಫ್ಟಾಗಿ ಮಾಡ್ಕೋಬೋದು. ಇದಕ್ಕೆ ತುಪ್ಪ ಒಳ್ಳೆ ಕಾಂಬಿನೇಷನು ಮತ್ತು ಕಾಯಲ್ಲಿ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನು, ತುಂಬಾ ರುಚಿಯಾಗಿರುತ್ತೆ. ನಾನಿವತ್ತು ತುಪ್ಪದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಸಾಫ್ಟಾಗಿರುವಂಥ ರುಚಿಕರವಾಗಿರುವಂಥ ತೊಗರಿಬೇಳೆ ಒಬ್ಬಟ್ಟು. ನೀವು ಮನೆಯಲ್ಲಿ ಈ ಸಲ ಯುಗಾದಿ ಹಬ್ಬಕ್ಕೆ ಈ ತೊಗರಿಬೇಳೆ ಒಬ್ಬಟ್ಟನ್ನ ಟ್ರೈ ಮಾಡಿ ನೋಡಿ, ರುಚಿ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.